ಸರ್, ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್, ನಿಮ್ಮ ಸಂಸ್ಥೆ ಹೆಸರು.
ಸರ್ ಹೇಳ್ಬಿಡಿ ಸರ್ ಸ್ವಲ್ಪ.
ನಿಮ್ಮ ಹೆಸರು ಹೇಳ್ಬಿಟ್ಟು.
ನನ್ನ ಹೆಸರು ನನ್ನ ಹೆಸರು ಎಚ್ ಆರ್ suresh gowda, Hennur ಗ್ರಾಮದಲ್ಲಿದ್ದೀನಿ. ನಮ್ಮದು ಆರ್ ಆರ್ ಜಿ ಗ್ರೂಪ್ಸ್ ಇದೆ, ಆಮೇಲೆ ಆರ್ ಆರ್ ಜಿ ಟ್ರಸ್ಟ್ ಇದೆ, ಆರ್ ಆರ್ ಜಿ ಪ್ರೊಡಕ್ಷನ್ಸ್ ಇದೆ. ನಾಡಿನ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳು. ಆ, ಮತ್ತು ಈ ದಿನ ದಸರಾ ಹಬ್ಬ ಅಂದರೆ ನಮಗೊಂದು ವಿಶೇಷ ವಿಶೇಷ ಹಬ್ಬ ನಮಗೆ ದಸರಾ ಹಬ್ಬ.
ವಿಶೇಷ.
ಆದ್ದರಿಂದ ಎಲ್ಲರೂ ನಮ್ಮ ಜನಗಳು, ಊರಿನ ಜನಗಳೆಲ್ಲ ಬಂದು ನನಗೆ ಸಪೋರ್ಟ್ ಮಾಡಿ ದಸರಾ ಹಬ್ಬನ ಒಳ್ಳೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ನಮ್ಮ ಸ್ಟಾಫ್ ಎಲ್ಲ ಫುಲ್ ಇದ್ದಾರೆ. ನಮ್ಮ ಅಣ್ಣ ಗೋವಿಂದಣ್ಣ, ನಮ್ಮ G M Canara bank G M Rajendran sir, ನಮ್ಮ ಮನೋಜು, ಸುರೇಶ್ ಸರ್, ಇಡೀ ನನ್ನ ಕುಟುಂಬದವರು, ನನ್ನ ಸ್ನೇಹಿತರು ಎಲ್ಲರೂ ಸೇರಿ ನಾವು ದಸರಾ ಹಬ್ಬನ ಆಚರಣೆ ಮಾಡ್ತೀವಿ.
ಪ್ರತಿ ವರ್ಷ.
ಪ್ರತಿ ವರ್ಷ ಮಾಡ್ತಾ ಇದ್ದೀರಿ. ಆಮೇಲೆ ನಮ್ಮ ಕೈಲಿ ಏನು ದಸರಾ ಹಬ್ಬದ ದಿವಸ ಏನು ಮಾಡೋಕ್ಕೆ ಸಹಾಯ ಆಗ್ತದೆ ಅದು ಮಾಡ್ತಾ ಇದ್ದೀರಿ. ಆ, ಎಲ್ಲರೂ ಇಷ್ಟು ಜನ ಬಂದು ನಂಗೆ ಸಪೋರ್ಟ್ ಮಾಡಿ ತುಂಬ ಖುಷಿ ಆಗ್ತದೆ. ಎಲ್ಲರೂ ದೇವರು ನಮ್ಗೆ ಇದೇ ಥರ ಸಪೋರ್ಟ್ ಮಾಡಲಿ ಅಂತ ದೇವ್ರು ಕೇಳ್ಕೊತೀನಿ. ದಸರಾ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
Thank you
ನಾನು ಮರ್ತ್ಬಿಟ್ಟೆ, ಮಾಧ್ಯಮ ಮಿತ್ರರಿಗೆ ನಂಗೆ ತುಂಬ ಖುಷಿ ಆಗ್ತದೆ. ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ದಸರಾ ಹಬ್ಬದ ಶುಭಾಶಯಗಳು ನಿಮಗೂ. ಎಲ್ಲಿಂದ ಇಲ್ಲಿ ತುಂಬ ದೂರದಿಂದೆಲ್ಲ ಬಂದೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮನ್ನ ಯಾವತ್ತೂ ನಾನು ಮರೆಯಲ್ಲ. ಈ ಟೈಮಲ್ಲಿ ಈ ದಿವಸ ತುಂಬ thanks ಅಂತ ಹೇಳ್ತೀನಿ ಎಲ್ಲರಿಗೂ.
ತಮ್ಗೆಲ್ಲರಿಗೂ ಹಾರ್ದಿಕ Thank you thank you
ಗ್ರಾಮದರಾಗಿ.
ಸರ್, ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಸಹ, ನಮ್ಮ ನಾಡಿನ ಸಮಸ್ತ ಜನರಿಗೂ ಸಹ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಆಯುಧ ಪೂಜೆ ವಿಜೃಂಭಣೆ ನಡೆದು ನೆರವೇರಿಸ್ತಾ ಇದ್ದೀವಿ. ಆ, ನಾವು ಹೆಣ್ಣೂರಲ್ಲಿ ಸಾಮಾನ್ಯ ಪ್ರತಿ ವರ್ಷವೂ ದಸರಾ ಹಬ್ಬನ ತುಂಬ ವಿಜೃಂಭಣೆ ಆಚರಣೆ ಮಾಡ್ತೀವಿ. ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರ್ತೀವಿ ಮತ್ತು ಮಧ್ಯಾಹ್ನ ಅನ್ನದಾನ ಇರುತ್ತೆ. ವರ್ಷ ಪ್ರತಿ ವರ್ಷ ನಾವು ಈ ರೀತಿ ಆಚರಿಸ್ಕೊಂಡು ಬರ್ತೀವಿ.
ಸರ್, ಏನು ನಿಮಗೆ ಫ್ಯೂಚರ್ನಲ್ಲಿ ಹೆಂಗೆ ಕಾಣಿಸುತ್ತೆ? ಸುರೇಶ್ ಸುರೇಶ್ ಗೌಡ್ರು ಏನಾದ್ರು ಪೊಲಿಟಿಷಿಯನ್ಗೆ ಬರ್ತಾರಾ?
ನೋ.
ರಾಜಕೀಯ ಅಂತಲ್ಲ, ನಾವು ವ್ಯಾಪಾರದಲ್ಲಿದ್ದೀವಿ, ಬಿಸ್ನೆಸ್ಸಲ್ಲಿದ್ದೀವಿ. ನಮ್ಮದು ಲ್ಯಾಂಡ್ ಡೆವಲಪರ್ಸ್ ಇದೆ, ಪ್ರೊಡಕ್ಷನ್ಸ್ ಇದೆ.
ಮುಂದೆ ಮುಂದೆ ಯೋಚನೆ.
ಈಗ ನಮ್ಮದೇ ಅಂತ ಒಂದಷ್ಟು ಡೆವಲಪ್ಮೆಂಟ್ಸ್, ಅಪಾರ್ಟ್ಮೆಂಟ್ಸು ಮತ್ತು ವಿಲಾಸ್ ಡೆವಲಪ್ಮೆಂಟ್ ಆಗ್ತದೆ. ಇದನ್ನು ಇನ್ನಷ್ಟು ಮುಂದಕ್ಕೆ ತಗೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಬಡವರಿಗೆ ನಾವು ಕೈಗೆಟುಕುವ ಒಂದು ಬೆಲೆಯಲ್ಲಿ ನಾವು ಸೈಟಿಗೆ ಕೊಡಬೇಕು ಅಂತ ಹೇಳಿ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ. ಈಗಾಗಲೇ ನಾವು ನಂದಿ ಹತ್ರ ಒಂದಷ್ಟು ಲ್ಯಾಂಡ್ಸನ್ನು ತಗೊಳ್ತಾ ಇದ್ದೀವಿ. ಆ ಯೋಜನೆಲ್ಲ ಮುಂದುವರ್ಸ್ಕೊಂಡು ಹೋಗ್ತೀವಿ.
Thank you.
Thank you sir.